Secretary of Karnataka Legislative Council ಇಂದ ಒಂದು ಲೆಟರ್ ಬಂದಿದೆ. ಆ ಲೆಟರ್ ಮೇಲೆ ನಾವು ಬಾಗೇವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ನಿನ್ನೆ ರಾತ್ರಿ ರಿಜಿಸ್ಟರ್ ಮಾಡಿದ್ವಿ.
ಯಾರು ವಿರುದ್ಧ?
ಅದರಲ್ಲಿ ಹೆಸರಲ್ಲಿ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ, ಅದು ಬೈ ನೇಮ್ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ. ಅದು ಫುಟೇಜ್ ನಾವು ನೋಡ್ತೀವಿ. ಫುಟೇಜಲ್ಲಿ ಯಾರು ಯಾರು ಇನ್ವಾಲ್ವ್ಮೆಂಟ್ ಅದು ಕಾಣ್ತಾ ಇದೆ, ಅವ್ರ ಮೇಲೆ ನಾವು ಕೇಸಲ್ಲಿ ನಾವು ಸೇರಿಸ್ತೀವಿ ಮತ್ತು ಅವ್ರ ಮೇಲೆ ನಾವು ಆ್ಯಕ್ಷನ್ ತಗೊಳ್ತೀವಿ.
ಸರ್ ಸರ್ ಈಗ ಸಿ ಟಿ ರವಿಯವ್ರನ್ನ ರಾತ್ರಿ ಸುತ್ತಾಡಿಸಿ ಸಂಬಂಧಪಟ್ಟಂಗೆ ಸಾಕಷ್ಟು ಗಂಭೀರ ಆರೋಪ ನಿಮ್ಮ ಮೇಲೆ ಮಾಡ್ತಿದ್ದಾರೆ. ಎನ್ಕೌಂಟರ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರು, ಕೊಲ್ಲೋಕ್ ಸಂಚು ರೂಪಿಸಿದ್ರು. ಅದ್ರ ಬಗ್ಗೆ ನೀವು ನಗರ ಪೊಲೀಸ್ ಆಯುಕ್ತರು
ಸೊ ಅದು ಅದು ಕೂಡ ನಾನು ಈಗ ನಾನು ಹೇಳ್ತೀನಿ. ನಿಮಗೆ ಗೊತ್ತಿದೆ, ಸ್ವಲ್ಪ ಒಳಗಡೆ ಕೌನ್ಸಿಲ್ ಒಳಗಡೆ ಕೂಡ ಸ್ವಲ್ಪ ಘಟನೆ ಆಗಿದೆ, ಸ್ವಲ್ಪ ಗಲಾಟೆ ಆಗಿದೆ. ಮತ್ತು ಆ ಕೇಸ್ ಬಾಗೇವಾಡಿ ಸ್ಟೇಷನ್ನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಆದರೆ ನಮ್ಮ ಇಂಟೆಲಿಜೆನ್ಸ್ ಪ್ರಕಾರ ಅದು ಬಾಗೇವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಕರ್ಕೊಂಡು ಹೋದರೆ ಬಹುಶಃ ಯಾವುದು ಬೇರೆ ಇಶ್ಯೂ ಮತ್ತು ಆಗಬಹುದು ಅಂತ ಅದಕ್ಕೆ ನಾವು ಆವತ್ತು ಖಾನಾಪುರ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋಣ ಅಂತ ಡಿಸಿಷನ್ ತೊಗೊಂಡಿದ್ವಿ. ಅಲ್ಲಿ ಸ್ವಲ್ಪ ಸೇಫ್ ಆಗುತ್ತೆ ಅಂತ. ಆಮೇಲೆ ಮತ್ತೆ ಏನು ಜನ ಅಲ್ಲೇ ಬಂದು ಜನ ಭಾಳ ಜನ ಸೇರಿದ್ದಾರೆ. ಮತ್ತು ಸ್ವಲ್ಪ ಸ್ಟೇಷನ್ದಲ್ಲಿ ಕೂಡ ನಿಮ್ಮ ಮುಂದೆ ನೀವು ನೋಡಿದ್ರಿ ನೋಡಿದ್ರಿ ಸ್ವಲ್ಪ ಘಟನೆ ಆಗಿದೆ. ಮತ್ತು ಆವಾಗ ಮತ್ತೆ ಇನ್ನೊಂದು ಮಾಹಿತಿ ಬಂದಿದೆ, ಮತ್ತು ಸಿಟಿ ಕಡೆಯಿಂದ ಮತ್ತೆ ಇನ್ನೂ ಜನ ಖಾನಾಪುರ್ಗೆ ಬರ್ತಾ ಇದ್ದಾರೆ. ಆಲೆ ಮತ್ತೆ ಆ ಅಕ್ಕಪಕ್ಕ ಊರಿಂದ ಕೂಡ ಜನ ಸೇರ್ಲಿಕ್ಕೆ ಪ್ರಯಾಣ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಏನು ಮಾಹಿತಿ ಬಂದಿದೆ, it can become a riot like situation, ಯಾಕಂದರೆ ಏರ್ ಗುಂಪು ಜನ ಸೇರಬಹುದು ಅಂತ. ಹಾಗಾಗಿ ಮತ್ತೆ ನಾವು ಸಿಟಿ ರವಿ ಸೇಫ್ ಸೇಫ್ಟಿ ಸಲುವಾಗಿ ನಾವು ಅದು ಡಿಸಿಷನ್ ತೊಗೊಂಡಿವಿ, ಬೇರೆ ಕಡೆಗೆ ಕರ್ಕೊಂಡು ಹೋಗೋಣ ಅಂತ.
ಸರ್ ಈಗ
ಸೊ ಹಾಂ ಸೊ ಅದರಲ್ಲಿ ಮತ್ತೆ ನಾನು ಆಯೋ ಜೊತೆಗೆ ನಾನು ಕಳಿಸ್ತೀನಿ. ಅವರು ಹೋಗುವಾಗ ಮತ್ತೆ ಹಿಂದೆಯಿಂದ ಅವರು ವೆಹಿಕಲ್ಸ್ ನೋಡ್ತಾ ಇದ್ರೆ ಯಾರು ಅವರು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವರ ಪ್ರಕಾರ ಬಹುಶಃ ಯಾರು ಈ ಯಾರು ಅವ್ರಿಗೆ ಅಟ್ಯಾಕ್ ಮಾಡಬಹುದು ಅಂತ ಹಾಗೆ ತಿಳ್ಕೊಂಡು ಅವರು ಮತ್ತೆ ಇನ್ನು ಮುಂದೆ ಅವರು ಹೋಗ್ತಾ ಇದ್ದಾರೆ.
ಈಗ ಅವರು ನಿಮ್ಮ ಮ್ಯಾಗ ಆರೋಪ ಮಾಡ್ತಾರೆ ಅಂದ್ರೆ ಈ ನಮ್ಮನ್ನ ಸ್ಟೋನ್ ಕಸಕ್ಕೆ ಕರ್ಕೊಂಡು ಹೋದ್ರು, ಕಬ್ಬಿನ ಗದ್ದೆಗೆಲ್ಲ ಕರ್ಕೊಂಡು ಹೋದ್ರು, ಎನ್ಕೌಂಟರ್ ಮಾಡಕ್,
ಕಾಡಿಗೆ ಹೋದ್ರು.
ಗಾಡಿ ಕರ್ಕೊಂಡು ಹೋದ್ರು.
ಅದ್ರ ಬಗ್ಗೆ ಹೇಳಿ.
ಆ ಬಗ್ಗೆ ನಾನು ಹೇಳ್ತೀನಿ. ಅಂದರೆ ಏನಾಗಿದೆ ಆವಾಗ, ಸಿ ನನ್ನ ಆಯೋ ಜೊತೆಗೆ ಇದ್ದಾರೆ, ಅವರು ದೂರಿಂದ ಅವರು ನೋಡ್ತಾ ಇದ್ದಾರೆ, ಹಾಂ ಅದು ವೆಹಿಕಲ್ ಲೈಟ್ಸ್ ನೋಡ್ತಾ ಇದ್ದಾರೆ, ಯಾರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಕೂಡ ಸ್ವಲ್ಪ ಅದು ಭಯ ಬಂದಿದೆ, ಬಹುಶಃ ಮತ್ತೆ ಇನ್ನೊಂದು ಸತಿ ಸಾಹೇಬ್ ಮೇಲೆ ಈ ಥರ ಅಟ್ಯಾಕ್ ಬರ್ತಾ ಇದ್ರೆ ಅಂತ. ಸೊ ಆಯಿತು, ನಾವು ಸ್ವಲ್ಪ ಬೇರೆ ಕಡೆಗೆ ಹೋಗೋಣ, ನಾವು ಸ್ವಲ್ಪ ಈ ಥರ ಸ್ಟೆಪ್ಸ್ ತಗೋಣ ಅಂತ ಅದು ಅವ್ರ ಮನಸ್ಸಲ್ಲಿ ಬಂದಿದೆ. ಆ ಥರ ನಾವು ಈ ಥರ ನಾವು ಈ ಬೇರೆ ಬೇರೆ ಉದ್ದೇಶ ನಾವು ಆ ಕಡೆ ಆ ಕಡೆ ಕರ್ಕೊಂಡು ಹೋಗಿದ್ವಿ, ಏನೂ ಇಲ್ಲ, ಅವರ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಸಲುವಾಗಿ ಆ ಥರ ಆಗಿದೆ.
ಅವ್ರನ್ನ ಇರಿಸಿದ್ರು, ಅವ್ರ ಅವ್ರನ್ನ ಇರಿಸಿರುವ ಸ್ಥಳ ರಹಸ್ಯ ಆಗಿರ್ಬೇಕು, ಮತ್ತೆ ಯಾರು ಅಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ಅವ್ರನ್ನ ಬೇರೆ ಬೇರೆ ಕಡೆ ಇದನ್ನ ಮಾಡಿದ್ರು.
ಸರ್ ಸರ್ ಈಗ
ಅವ್ರ ಸೇಫ್ಟಿ ಸಲುವಾಗಿ ಅವ್ರ ಸೇಫ್ಟಿ ಸಲುವಾಗಿ ನಾವು ಮಾಡಿದ್ವಿ.
ಅವ್ರ ಸೇಫ್ಟಿ ಸಲುವಾಗಿ. ಓಕೆ ಓಕೆ
ಇನ್ನೊಂದು ಸರ್, ಸಿ ಟಿ ರವಿ ದೂರಿನಲ್ಲಿ ಇಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರು, ಆ ಸದ್ದಾಂ ಮತ್ತು ಸಂಗನಗೌಡ ಅಂತ ಹೇಳಿ.
ಹ್ಞೂ ಹ್ಞೂ
ಆ, ಏನ ಯಾಕೆ ಅವ್ರ ವಿರುದ್ಧ ಪ್ರಕರಣ ದಾಖಲಾಗಿದೆ?
ಈ ಸಿ ಟಿ ರವಿ ಒಂದು ಎಫ್ I R ಮಾಡಿದ್ರು, ದೂರು ಕೊಟ್ಟರು.
ಹಾಂ, ಒಂದು ನಿಮಿಷ, ಒಂದು ನಿಮಿಷ.
ಐ ಐದು ದಿನ ಆಯಿತು, ಲೇಟ್ ಯಾಕಾಯಿತು?
ಹಾಂ, ಹ್ಞೂ ಇಲ್ಲ, ನಿನ್ನೆ ಅದು ಲೆಟರ್ ನನಗೆ ಬಂದಿದೆ, ನಿನ್ನೆ ನಾನು ರಿಸೀವ್ ಮಾಡಿದ್ದೀನಿ. ಈಗ ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ಈಗ ತನಿಖಾ ಮತ್ತೆ ನಾವು ಶುರು ಮಾಡ್ತೀವಿ. ಆ ತನಿಖಾ ಪ್ರಕಾರ ಯಾರ್ಯಾರ ಹೆಸರು ಬರ್ತಾ ಇದ್ರೆ ನಾವು ಆ ಪ್ರಕಾರ ಮಾಡ್ತೀವಿ. ಮತ್ತೆ ಈಗ ತಾವು ಹೇಳ್ದಂಗ ಈಗ ಯಾರ ಹೆಸರು ಅವರು ಕೊಟ್ಟಿದ್ರೆ ಅದು ಕೂಡ ನಾವು ಮಾಡ್ತೀವಿ.
ಸರ್, ಈಗ ಮತ್ತೆ ಬೆಳಗಾವಿ ಹಿಂಡಲಗಾ ಜೈಲಲ್ಲಿ ಸರ್ ಇವತ್ತು ಅಂದ್ರೆ ದುಡ್ಡು
Okay sir, okay.
ಮೀ
ಕೊಟ್ಟರೆ ಫಿಶ್ ಕೊಡ್ತಕ್ಕಂಥದ್ದು, ಫಿಶ್ ಊಟ ಕೊಡ್ತಕ್ಕಂಥದ್ದು,
ಹ್ಞೂ
ಒಳಗಡೆ ರಾಜಾರೋಷವಾಗಿ ದುಡ್ಡು
ಅವ್ರು ದುಡ್ಡು ತಗೊಂತಾ ಇರೋದೇ ವಿಡಿಯೋ ಇದೆ ಸರ್ ಅಧಿಕಾರಿಗಳು.
ವಿಡಿಯೋ ನನಗೆ ಏನು ನೋಡಿಲ್ಲ. ನನಗೆ ನೀವು ಸ್ವಲ್ಪ ಸಬ್ಮಿಟ್ ಮಾಡಿ, ಮತ್ತು ಜೇಲ್ ಆಫೀಷಿಯಲ್ಸ್ಗೆ ನಾನು ಹೇಳ್ತೀನಿ. ಮತ್ತು ನನ್ನ ಕಡೆಯಿಂದ ಕೂಡ ಏನು ಆ್ಯಕ್ಷನ್ ಮಾಡಬೇಕಾಗಿದೆ ನಾನು ಆ್ಯಕ್ಷನ್ ಮಾಡ್ತೀನಿ.
ಸರ್, ಎರಡು ದಿನದಲ್ಲಿ, ಒಂದು ವಾರದಲ್ಲಿ ಎರಡು ಎಫ್ I R ಆಗಿದೆ ಹಿಂಡಲಗಾ ಜೈಲ್ ಸಂಬಂಧಪಟ್ಟ.
ಹಾಂ ಹಾಂ
ಏನಂದ್ರೆ ಕಳ್ಳ ಸಾಗಾಣಿಕೆ, ಮೊಬೈಲ್ ಅನ್ನ ಮೇಲಿಂದ ಎಸ್ತಿದ್ದಾರೆ ಅಂತ ಹೇಳಿ
ಗ್ರಾಮೀಣ ಸ್ಟೇಷನಲ್ಲಿ.
ಹೌದು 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 ಮೊನ್ನೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಯಾರು ಆರೋಪಿ ಹೊರಗಡೆಯಿಂದ ಒಂದು ಮೊಬೈಲ್ ಅವರು, ಸೊ ಆ ಪ್ರಕಾರ ಕೂಡ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ.
ಈ ಕಡೆ
ಸರ್. ಒಟ್ಟಾರೆ ಹಿಂಡಲಗಾ ಜೈಲಲ್ಲಿ ಏನು ರಾಜಾತಿಥ್ಯ ಮ-
ಯಾಕೆ ಸರ್ ಹೊರಗಡೆ ಹೆಂಗ್ ಒಳಗಡೆ ಹೆಂಗ್ ಹೋಗ್ತಿದೆ ಅನ್ನುವಂಥ ಪ್ರಶ್ನೆ ಸರ್.
ಹ್ಞೂ
ಒಳಗಡೆ ಮೀನೆಲ್ಲ ಹೆಂಗ್ ಹೋಗ್ತವೆ, ಗಾಂಜಾ ಹೆಂಗ್ ಒಳಗಡೆ ಹೋಗುತ್ತೆ, ಭದ್ರತೆ ಕೂಡ
ಸರ್, ಈಗ ಮೀನು.
ಅದು ನೋಡ್ರಿ, ಈ ಇಲ್ಲ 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 ಜೈಲ್ದಲ್ಲಿ ಅಂದರೆ ಜೈಲ್ ಸ್ಟಾಫ್ ಇದ್ದಾರೆ.
ಇರುತ್ತೆ, ಪೊಲೀಸ್ ಇರ್ತಾರೆ. ಹ್ಮ್.
ನಾವು ಅಂದರೆ ಯಾವಾಗ ಅವರು ನಮ್ಮ ಸಹಾಯ ಅವರು ಕೇಳ್ತಾ ಇದ್ರೆ ಆವಾಗ ನಾವು ಸಹಾಯ ನಾವು ಕೊಡ್ತಾ ಇದ್ವಿ. ಯಾವಾಗ ನಮಗೆ ಸ್ವಲ್ಪ ಗುಪ್ತ ಮಾಹಿತಿ ಬಂದರೆ ಜೈಲ್ನಲ್ಲಿ ಈ ಥರ ಇಲ್ಗಲ್ ಆಕ್ಟಿವಿಟೀಸ್ ನಡೀತಾ ಇದ್ರೆ ಆವಾಗ ನಾವು ಹೋಗ್ತೀವಿ, ರೇಡ್ ಮಾಡ್ತೀವಿ. ಆದರೆ ಜೈಲ್ ಒಳಗಡೆ ಏನೇನು ನಡೀತಾ ಇದೆ ಅದು ಎಲ್ಲ ಅವ್ರ ಜವಾಬ್ದಾರಿ ಇದೆ, ನಮ್ಮ ಜವಾಬ್ದಾರಿ ಅಲ್ಲ.